ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಕಬ್ಬಿನ ಹಾಲಿನಿಂದ ದೋಸೆಯನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಅಕ್ಕಿಯನ್ನ ತಗೊಳ್ತಿದೀವಿ. ಒಂದ್ 2 ಕಪ್ ಅಕ್ಕಿಯನ್ನ ತಗೊಂಡಿದೀವಿ. ಹಾಗೆ ಒಂದೆರಡು ಸ್ಪೂನ್ ಮೆಂತ್ಯನ ತಗೊಂಡಿದೀವಿ. 2 ಸ್ಪೂನ್ ಜೀರಿಗೆಯನ್ನ ತಗೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ 4ರಿಂದ 5 ಗಂಟೆ ನೆನೆಸಿ ಇಡಬೇಕಾಗತ್ತೆ. ನಂತರ ಇದನ್ನ ಮಿಕ್ಸರ್ ಜಾರ್ಗೆ ಹಾಕೋಬೇಕಾಗತ್ತೆ. ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸರ್ ಜಾರ್ಗೆ ಈಗ ನಾವು ಅದನ್ನ ಹಾಕೊಂಡಿದ್ದೀವಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕೊಂಡಿದ್ದೀವಿ. ಹಾಗೆ ನಾವಿದಕ್ಕೆ ತೊಳೆದಿಟ್ಕೊಂಡಿರುವಂತಹ ಅವಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ತಿದ್ದೀವಿ. ಅವಲಕ್ಕಿಯನ್ನು ಹಾಕೋದ್ರಿಂದ ದೋಸೆ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಹಾಗೆ 1 ಸ್ಪೂನ್ ಅರಿಶಿನವನ್ನ ಹಾಕೊಂಡಿದ್ದೀವಿ. ಹಾಗೆ ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಕೆ ನಾವು ಕಬ್ಬಿನ ಹಾಲನ್ನ ಹಾಕೊಳ್ತಿದ್ದೀವಿ. ನೀರನ್ನ ಸ್ವಲ್ಪ ಕೂಡ ಸೇರಿಸಬಾರ್ದು, ಕಬ್ಬಿನ ಹಾಲಲ್ಲೇ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಬೆಲ್ಲವನ್ನ ಸೇರಿಸ್ಕೊಳ್ತಿದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಕನ್ಸಿಸ್ಟೆನ್ಸಿ ಏನಾದ್ರೂ ಗಟ್ಟಿ ಅಂತ ಅನ್ಸ್ತಿದ್ರೆ ಇನ್ನೂ ಸ್ವಲ್ಪ ಕಬ್ಬಿನ ಹಾಲನ್ನ ಇದ್ರ ಜೊತೆ ಸೇರಿಸ್ಕೊಳ್ಳಿ. ದೋಸೆ ಹಿಟ್ಟಿನ ಹದಕ್ಕೆ ಇದನ್ನ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ದೋಸೆ ತವಾಗೆ ಈಗ ಎಣ್ಣೆಯನ್ನ ಹಾಕೊಳ್ತಿದೀವಿ. ಹಾಗೆ ದೋಸೆಯನ್ನ ಹಾಕ್ತಿದೀವಿ. ತುಂಬಾ ತೆಳ್ಳಗೆ ಕೂಡ ಮಾಡಬೇಡಿ, ಹಾಗೆ ತುಂಬಾ ದಪ್ಪಗೆ ಕೂಡ ಮಾಡಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೋಸೆ. ತುಂಬಾ ಫ್ಲಫಿಯಾಗಿ ಸಾಫ್ಟ್ ಆಗಿ ಬಂದಿದೆ. ಈಗ ಅದನ್ನ ಎರಡು ಕಡೆ ಬೇಯಿಸ್ಕೊತಿದೀವಿ. ಎರಡು ಕಡೆ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ ಕಬ್ಬಿನ ಹಾಲಿನ ದೋಸೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹಾಗೆ ತುಂಬಾ ಈಸಿಯಾಗಿ ಕೂಡ ಇರುತ್ತೆ. ಒಂದೇ ರೀತಿ ದೋಸೆ ಮಾಡೋ ಬದಲು ಈ ರೀತಿ ಕಬ್ಬಿನ ಹಾಲಿನಿಂದ ದೋಸೆ ಮಾಡ್ಕೊಂಡ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನಾವಿದನ್ನ ತುಪ್ಪದ ಜೊತೆ ಸರ್ವ್ ಮಾಡ್ತಿದ್ದೀವಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.